Audio Jungle. Audio Jungle.
ದೇಶದಲ್ಲಿ ಇಪ್ಪತ್ತೈದು ಕೋಟಿಗೂ ಅಧಿಕ ಇರುವ ಪರಿಶಿಷ್ಟ ಜಾತಿ, ಪಂಗಡದ ಜನರಿಗೆ ಅಂಬೇಡ್ಕರ್ ಅವರು ಸಾಕ್ಷಾತ್ ದೇವರಾಗಿದ್ದಾರೆ. ಅವಳಿ ನಗರ ಬಂದ್ ಸಂಪೂರ್ಣ ಯಶಸ್ವಿ. ದಲಿತ ವಿರೋಧಿ ಹೇಳಿಕೆ ನೀಡಿರುವ ಗೃಹ ಸಚಿವ ಅಮಿತ್ ಶಾ ಅವರನ್ನ ತಕ್ಷಣವೇ ಸಂಪುಟದಿಂದ ವಜಾಗೊಳಿಸುವಂತೆ ದಲಿತ ಸಂರಕ್ಷಣಾ ಸಮಿತಿ ಒಕ್ಕೂಟ ಕರೆ ನೀಡಿದ್ದ ಗದಗ ಬಂದ್ಗೆ ಬೆಳಗ್ಗೆ ಆರು ಗಂಟೆಯಿಂದಲೇ ಆರಂಭಗೊಂಡ ಪ್ರತಿಭಟನೆಯಲ್ಲಿ ನಗರದ ಮುಳಗುಂದ ನಾಕಾ ಬಳಿ ಪ್ರತಿಭಟನಾಕಾರರು ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬಳಿಕ ನಗರದ ವಿವಿಧೆಡೆ ಬೈಕ್ ರ್ಯಾಲಿ ನಡೆಸಿ ಕೊನೆಗೆ ನಗರದ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಬೆಟಗೇರಿ ಬಸ್ ನಿಲ್ದಾಣ, ಗದಗ ಹೊಸ ಮತ್ತು ಹಳೆ ಬಸ್ ನಿಲ್ದಾಣ, ಮುಳಗುಂದ ನಾಕಾ, ಹಾತಲಗೇಂ ನಾಕಾ, ಟಿಪ್ಪು ವೃತ್ತ ಸೇರಿದಂತೆ ನಗರದ ಬಂದ್ ನಗರದಲ್ಲಿ ಬಂದ್ ಆಚರಿಸಿದರು. ದೇಶದಲ್ಲಿ ಇಪ್ಪತ್ತೈದು ಕೋಟಿಗೂ ಅಧಿಕ ಜನಸಂಖ್ಯೆ ಇರುವಂತಹ ಪರಿಶಿಷ್ಟ ಜಾತಿ, ಪಂಗಡದ ಜನರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾಕ್ಷಾತ್ ದೇವರಾಗಿದ್ದಾರೆ. ಅಂಬೇಡ್ಕರ್ ಅವರನ್ನ ಅವಮಾನಿಸುವುದನ್ನು ಸಹಿಸೋದಿಲ್ಲ. ಅಮಿತ್ ಶಾ ದೇಶದ ಜನರೆದುರು ಕ್ಷಮೆಯನ್ನು ಕೇಳಬೇಕು, ಇಲ್ಲದೇ ಇದ್ರೆ ಪ್ರತಿಭಟನೆಯ ಕಿಚ್ಚು ದೇಶವ್ಯಾಪಿ ವಿಸ್ತಾರ ವಿಸ್ತಾರವಾಗಲಿದೆ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಗದಗ ಬಂದ್ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳು, ಚಿತ್ರಮಂದಿರಗಳು, ಪ್ರಮುಖ ಬೀದಿಗಳಲ್ಲಿರುವ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು ಬಂದಾಗಿದ್ವು. ಪ್ರತಿಭಟನೆ ವೇಳೆ ಭಾಗಿಯಾದ ರೋಣ ಮತಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಅವರು ಮಾತನಾಡಿ, ಕೇಂದ್ರ ಗೃಹ ಸಚಿವ Amit Shah doctor B R Ambedkar ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅದಕ್ಕಾಗಿ ಎಲ್ಲ ದಲಿತ ಪ್ರಗತಿಪರ ಒಕ್ಕೂಟಗಳಿಂದ ಗದಗ ಜಿಲ್ಲೆಯನ್ನು ಬಂದ್ ಮಾಡಿದ್ದೇವೆ. ಗದಗ, ಬೆಟಗೇರಿ, ಅವಳಿ ನಗರ ಬಂದ್ ಯಶಸ್ವಿಯಾಗಿದ್ದು ನಗರದ ಎಲ್ಲ ವ್ಯಾಪಾರಸ್ಥರು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಸಂದರ್ಭದಲ್ಲಿ ತಿಳಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಶಾಸಕ ಜಿ ಎಸ್ ಪಾಟೀಲ್ ಅವರು ತಿಳಿಸಿದರು. ತದನಂತರ ಗದಗ ಜಿಲ್ಲಾ ದಲಿತ ಮುಖಂಡರು ಎಸ್ ಎನ್ ಬಳ್ಳಾರಿ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಗದಗದ ಎಲ್ಲ ದಲಿತ ಮುಖಂಡರು ವಿವಿಧ ಭಾಗಗಳಿಂದ ಆಗಮಿಸಿದರು. ಇನ್ನು ಎಲ್ಲರೂ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ಗದಗ.
ಎಂದಿಗೂ ನಾವು ಒಂಟಿ ನಡೆಯುವ
ಬದುಕಿನುದ್ದಕ್ಕೂ ಬಂದ ವೈರಿಗಳ ಗೆದ್ದೇ ಗೆಲ್ಲುವೆವು.
ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು. ಇದು ನಮ್ಮ ಎದೆಯಾಳದ ನಿಚ್ಚಲ ನಂಬಿಕೆಯು.
ಜೈ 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 ಭೀಮ್. ಇಡ್ಲಿ ವಡ ಅಚ್ಚ ಹೈ, ಇಡ್ಲಿ ವಡ ಅಚ್ಚ ಹೈ. ಜೈ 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 ಭೀಮ್.
ಈಗಾಗಲೇ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ
ಎಲ್ರಿಗೂ ನಮಸ್ಕಾರ. ಈಗ ಆ, ತಾವುಗಳು ಸಲ್ಲಿಸಿರುವಂತಹ ಈ ಮನವಿಯನ್ನ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ನಾವು ಕಳಿಸ್ಕೊಡ್ತೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾನ್ಯ ಎಡಿಸಿ ಮೇಡಮ್ ಅವರು ಆರ್ ಎಸ್ ಎಸ್ ಸ್ಥಾಪಕರು ಒಂದ್ ಕಡೆ ಒಂದು ಮಾತು ಕೇಳಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾಲಘಟ್ಟದಲ್ಲಿ ಈ ಸಂವಿಧಾನವನ್ನು ಜಾರಿ ಮಾಡುವಂತ ಆ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಐವತ್ತೈದು ಒಳಗನ ಸಂವಿಧಾನವನ್ನು ವಿರೋಧ ಮಾಡಿ ಆರ್ ಎಸ್ ಎಸ್ ಅಂತಕ್ಕಂಥ ಆ ಒಂದು ಸಂಘಟನೆ ಆರ್ಗನೈಸರ್ ಪತ್ರಿಕೆ ಆರ್ಗನೈಸರ್ ಪತ್ರಿಕೆ ಅವತ್ತಿನ ಕಾಲಕ್ಕ ಈ ಸಂವಿಧಾನವನ್ನ ವಿರೋಧ ಮಾಡಿರ್ತಕ್ಕಂಥದ್ದು ಇದು ಇತಿಹಾಸ. ಅದೇ ಮನಸ್ಸು ಗೊತ್ತು ಅಮಿತ್ ಶಾ ಐತಿ ಬಂಧುಗಳ. ಅದ್ರ ಜೊತೆಗೆ ಇನ್ನೊಂದು ನೆನಪಿಸ್ತೇನೆ, ಇವರೆಲ್ಲ ಹೇಳ್ತಾರ ಬ್ರಿಟಿಷರೇ ನೀವು ಹಿಂದೂದ ವರ್ಗದವರಿಗೆ ಜನರಿಗೆ ಸಮಾನತೆ ಕೊಡ್ತೀವಿ ಅಂದ್ರೆ ಅಂತ ಸ್ವಾತಂತ್ರ್ಯ ನಮಗೆ ಬೇಡ, ಹಿಂದೂದವರು ಬಡವರು ದಲಿತರು ದಲಿತರಾಗ ಇರ್ಬೇಕು, ಹಾಗಾದ್ರೆ ಅಂತ ಸ್ವಾತಂತ್ರ್ಯ ನಮ್ಗೆ ಕೊಡ್ರಿ ಅಂದಾಗ ಅದು ಒಪ್ಪುದಿಲ್ಲ. ಇದು ಇತಿಹಾಸ. ಇತಿಹಾಸನ ಮರೆತವರು ಇತಿಹಾಸನ ಶಿಕ್ಷಿಸಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಒಂದು ಮಾತು ಹೇಳಿದ್ರು. ಇದು ಇತಿಹಾಸ ಬಂಧುಗಳೇ, ನಮ್ಮಲ್ಲಿರ್ತಕ್ಕಂಥ ಕೆಲವು ಸಣ್ಣ ಪುಟ್ಟ ಏನೇ ಎದುರುಗಡೆ ಸರಿ ಮಾಡ್ಕೊಂಡು ನಮ್ಮ ಗುರಿ ಇರಬೇಕು. ಇವತ್ತು ಸನ್ಮಾನ ರಾಷ್ಟ್ರಪತಿ ನಾವೆಲ್ಲ ಒತ್ತಾಯ ಮಾಡೋಣ, ಅಮಿತ್ ಶಾನ ಕೂಡ ನೀವು ಆತನ ಸಂಪುಟದಿಂದ ಕೈ ಬಿಡಬೇಕು, ಆತ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಾಗಿರ್ತಕ್ಕಂಥ ಮಾತನ್ನ ಹೇಳಿ ನನಗೆ ಮಾತಾಡಕ್ಕೆ ಅನುವು ಮಾಡಿಕೊಡ್ತಕ್ಕ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂಬೇಡ್ಕರ್ ಅವರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡುತ್ತಾ, ಇವತ್ತು ಎಲ್ಲ ನಮ್ಮ ದಲಿತ ಸಂಘ ಪರಿವಾರದವರು ಹಾಗೂ ಅಲ್ಪಸಂಖ್ಯಾತ ಎಲ್ಲ ಸಂಘಟನೆಗಳು ಹಾಗೂ ಹಿಂದುಳಿದ ವರ್ಗದ ಎಲ್ಲ ಸಂಘಟನೆಗಳು ಬೆಳಗ್ಗಿಂದಲೇ ಈ ಒಂದು ಹೋರಾಟದಲ್ಲಿ ತಾವು ಪಾಲ್ಗೊಂಡಿದ್ದೀರಿ. ಮೊದಲು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಈ ಒಂದು ಹೋರಾಟಕ್ಕೆ ನಮ್ಮ ನಾಯಕರು, ದಲಿತರ ಬಗ್ಗೆ ಪ್ರೀತಿ ಉಳ್ಳವರು, ದಲಿತರಂದ್ರೆ ನಮ್ಮ ಮಕ್ಕಳಂತೆ ನಮ್ಮನ್ನ ಪ್ರೀತಿಸುವವರು, ನಮ್ಮ ಹಿರಿಯರು ಆದಂತ ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬ್ರೆ, ಇನ್ನೋರ್ವ ಶಾಸಕರು ಬಿಜೆಪಿ ಅವರು ತಿಳ್ಕೋಬೇಕು, ಇಲ್ಲಿ ಹೋರಾಟ ಮಾಡ್ತಾ ಇರೋದು ಬರೀ ನಾಲ್ಕಡೆ ಪರ್ಸೆಂಟ್ ಮಾತ್ರ ನೋಡ್ತಾ ಇದ್ದೀರಿ ನೀವು, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಇನ್ನು ಹಳ್ಳಿ ಒಳಗಿದಾರ. ಅವರು ನಾವು ಕೂಡಿ ಹೋರಾಟ ಕೇಳಿದ್ರೆ ನೀವು ಒಂದು ತುಂಡು ತುಂಡುನು ನಿಮ್ಮ ತುಂಡು ಸಿಗಂಗಿಲ್ಲ, ಆ ರೀತಿ ನೀವು ಆಗ್ತಾ ಇದ್ದೀರಿ. ದಯವಿಟ್ಟು ಬಿಜೆಪಿ ಅವ್ರಿಗೆ ನಾನು ಒಂದು ಮನವಿಯನ್ನ ಮಾಡ್ಕೊಂತಿದ್ದೀನಿ, ಇಂಥ ಹೇಳಿಕೆಗಳನ್ನ ಬಿಟ್ಟು ಬಿಡ್ರಿ ನೀವು. ಅಂಬೇಡ್ಕರ್ ಅಂಬೇಡ್ಕರ್ ಅಂದಿದ್ದಕ್ಕ ನೀವು ಆ ಚೇರ್ನಲ್ಲಿ ಕುಂತೀರಿ ಅನ್ನೋದನ್ನ ಅಮಿತ್ ಶಾ ಅವ್ರು ಮರಿಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ. ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ಹಳ್ಳಿಯಲ್ಲೂ ಕೂಡ ಈ ಒಂದು ಸಂಘಟನೆ, ಈ ಒಂದು ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಈ ಒಂದು ಅನ್ವಯಗಳು ಏನದೀವಿ, ನಾವು ಮುಂದೆ ಬರುವಂತ ದಿನಮಾನಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ಯಾರ ನಮಗ, ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ಹೇಳ್ಯಾರ, ಈ ಹೋರಾಟಗಳು ನಮ್ಮ ತಾಲೂಕು ಮಟ್ಟದಲ್ಲಿ ಆಗ್ಬೇಕು ಹಾಗೂ ಪ್ರತಿ ಗ್ರಾಮ ಮಟ್ಟದಲ್ಲಿ ಕೂಡ ಈ ಹೋರಾಟ ಆಗ್ಬೇಕಂತ ಹೇಳಿ ನಮ್ಗೆ ಅವರು ಆದೇಶವನ್ನ ಮಾಡಿದ್ದಾರೆ. ಮುಂಬ ಮುಂಬರುವಂತ ದಿನಮಾನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಬಿಜೆಪಿ ಅವ್ರನ್ನ ನಿಮ್ಮನ್ನ ಅಟ್ಯಾಚ್ ಹೊಡಿಬೇಕಾಗತ್ತ. ಅದಕ್ಕೆ ದಯವಿಟ್ಟು ಬೇಗನೆ ಎಚ್ಚೆತ್ಕೊಂಡು ನೀವು ಕ್ಷಮೆಯನ್ನ ಕೇಳಿದ್ರ ಉಳ್ಕೊಂತೀರಿ ಅಂತೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟು ಈ ಸಂದರ್ಭದಲ್ಲಿ ನನ್ನ ಕೂಡ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರವನ್ನ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅದರಲ್ಲಿ ಎಲ್ಲ ಸಂಘಗಳು, ಸಮಿತಿಗಳು, ನಮ್ಮ ದಲಿತ್ ಸಂಘರ್ಷ ಸಮಿತಿ ಇರ್ಬೋದು, ನಮ್ಮ ಅಲ್ಪಸಂಖ್ಯಾತರ ಒಕ್ಕೂಟ ಇರ್ಬೋದು, ರೈತ ಸಂಘ ಇರ್ಬೋದು, ಕಾರ್ಮಿಕರ ಕಟ್ಟಡ, ಇವೆಲ್ಲ ಸಂಘಟನೆಗಳು ಕೂಡಿ ಇವತ್ತು ಏನು ಲೋಕಸಭೆಯಲ್ಲಿ ಒಬ್ಬ ದೇಶದ ಜವಾಬ್ದಾರಿತ ವ್ಯಕ್ತಿ, ಈ ದೇಶದ ಒಬ್ಬ ಗೃಹ ಮಂತ್ರಿ, ಅವರು ಬಹಳ ಹಗುರಾಗಿ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಲಘುವಾಗಿ ಹೇಳಿಕೆಯನ್ನ ಕೊಟ್ಟ ಪ್ರಯುಕ್ತ ಇವತ್ತು ನಮ್ಮೆಲ್ಲ ಸಂಘಟನೆಯವರು ಮತ್ತು ಅದರ ಜೊತೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ನೀಡಿದಂತ ಸಂದರ್ಭದಲ್ಲಿ ಉಪಸ್ಥಿತರಿರುವಂತ ನಮ್ಮೆಲ್ಲರ ಹಿರಿಯ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರು, ಹಿರಿಯ ಸೋದರಾದಂತ ಮತ್ತು ನಮಗೆ ಮಾರ್ಗದರ್ಶಕರು ಆದಂತ ಸನ್ಮಾನ್ಯ ಡಿ ಆರ್ ಪಾಟೀಲ್ ರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವುದೇ ರೀತಿ ಅವಮಾನ ಆಗಲಿಕ್ಕೆ ನಾವು ಬಿಡೋದಿಲ್ಲ ಈ ದೇಶದ ಜನತೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಸಂಘಟನೆಗಾರರು, ನೀವೆಲ್ಲ ಒ- ಒಕ್ಕಟ್ಟಿನಿಂದ ಈ ಒಕ್ಕಟ್ಟಿರ್ಬೇಕು. ಈ ಒಕ್ಕಟ್ಟು ಈ ದೇಶದ ಇತಿಹಾಸಕ್ಕಾಗಿ ಇರ್ಬೇಕು, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಇರ್ಬೇಕು, ಈ ದೇಶದ ಐಕ್ಯತೆಗಾಗಿ ಇರ್ಬೇಕನ್ನೋ ವಿಚಾರವನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಜೈ.
ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳು ಏನು ಮೊನ್ನೆ ಈ ದೇಶದ ಒಬ್ಬ ಜವಾಬ್ದಾರಿ ಜವಾಬ್ದಾರಿತ ಪ್ರಜೆಗಳು, ಈ ದೇಶದ ಗೃಹ ಮಂತ್ರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಹಗುರಾಗಿ ಮಾತನಾಡಿದ್ದಾರೆ. ಆ ವಿಚಾರವನ್ನ ನಾವು ಬಹಳ ಗಂಭೀರವಾಗಿ ಈ ದೇಶದ ಜನ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಗಳು ಇವತ್ತು ಅವನ್ನೆಲ್ಲ ನಾವು ತೆಗೆದುಕೊಂಡಿದ್ದೇವೆ. ಯಾಕಂದ್ರೆ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ತಮ್ಮ ಏನು ಇವು ಏನು ನಮ್ಮ ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನ, ಅದರಲ್ಲಿರ್ತಕ್ಕಂಥ ವಿಚಾರಗಳು, ಸಮಾನತೆ ಬಗ್ಗೆ ಇರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿರೋಧ ಇದ್ದವ್ರು. ಅದಕ್ಕೆ ಅವ್ರ ನಿಲುವೇನಿತ್ತು ಇಲ್ಲಿವರೆಗೆ ಹೊರಗಡೆ ಜನಪ್ರತಿನಿಧಿಗಳ ಮುಖಾಂತರ ಆ ಮಾತುಗಳನ್ನ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇತ್ತು. ಈಗ ಅವನ್ನೆಲ್ಲ ಏನ್ ಮಾಡಿದ್ರು, ಸಂಸದ್ನಲ್ಲೇ ಬಂದು ಆ ವಿಚಾರವನ್ನ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಇದರ ಅರ್ಥ ಕಾಯಮಾಗಿ ಈ ಸಂವಿಧಾನವನ್ನ ಯಾವುದೇ ಸಂದರ್ಭದಲ್ಲಿ ನಾವು ಬದಲಾವಣೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಅವರ ನಿಲುವಿದೆ ಅಂತೇಳಿ ಇದರಿಂದ ಸ್ಪಷ್ಟ ಆಗುತ್ತೆ. ಅದಕ್ಕೆ ಇವತ್ತು ನಾವೆಲ್ಲ ಈ ಸಂಘಟನೆಗಳು ಯಾವ ಸಂವಿಧಾನ ಈ ಭಾರತ ದೇಶದಲ್ಲಿ ನಾವು ಎಪ್ಪತ್ತೈದು ವರ್ಷ ಏನ್ ಒಂದಾಗಿರ್ಲಿಕ್ಕೆ ಸಹ ಮಾಡಿದೆ ಅದು. ಯಾಕಂದ್ರೆ ಭಾರತ ದೇಶ ಒಂದು ಸಾವಿರಾರು ಜಾತಿ, ಸಾವಿರಾರು ಧರ್ಮ ಇವೆಲ್ಲ ಇದ್ರು ಕೂಡ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಇಲ್ಲಿವರೆಗೆ ನಾವೆಲ್ಲೊಂದಾಗಿರ್ಲಿಕ್ಕೆ ಅದು ಸಂವಿಧಾನನೇ ಕಾರಣ. ಅದಕ್ಕೆ ಅಂತ ಸಂವಿಧಾನಕ್ಕೆ ಯಾವುದೇ ರೀತಿಯ ಧಕ್ಕೆ ಬರಲ್ದಾಗ ಈ ದೇಶದ ಜನ ಅದನ್ನ ಕಾಪಾಡೋದು ನಮ್ ನಿಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ಭಾವಿಸಿ ಇವತ್ತು ಈ ಹೋರಾಟ ನಮ್ಮ ಗದಗ ನಗರದ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಗದಗ ನಗರದ ಎಲ್ಲ ವ್ಯಾಪಾರಸ್ಥರು ಅವರು ಕೂಡ ನಮ್ಮೆಲ್ಲರಿಗೆ ಸಹಕಾರವನ್ನು ನೀಡಿದ್ದಾರೆ. ನಿನ್ನೆ ನಮ್ಮ ಸಂಘಟನೆದಾರರು ಎಲ್ಲರೂ ಅವ್ರಿಗೆ ಹೋಗಿ ಮನವಿ ಮಾಡಿಕೊಂಡಾಗ ಅವಶ್ಯ ನಾವು ಈ ವಿಚಾರ ಬಹಳ ಗಂಭೀರವಾದಂತ ವಿಚಾರ ಇದೆ, ಬರೀ ನೀವಲ್ಲ ಇಡೀ ದೇಶದ ಜನ ನಾವೆಲ್ಲ ಚಿಂತನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಅನ್ನೋ ವಿಚಾರ ಇಟ್ಟುಕೊಂಡು ಅವರೆಲ್ಲ ಸಂಪೂರ್ಣ ಬೆಂಬಲ ಕೊಟ್ಟು ಇವತ್ತು ಗದಗನ್ನ ಬಂದ್ ಮಾಡಿದ್ದಾರೆ. ಇವತ್ತು ಆ ವಿಚಾರವಾಗಿ ಇವತ್ತು ನಮ್ಮೆಲ್ಲ ಸಂಘಟಕರು ಬಹಳ ಒಕ್ಕಟ್ಲಿಂದ ಇವತ್ತು ಮಾಡ್ತಾ ಇದ್ದಾರೆ. ಮತ್ತೆ ಮುಂದೆ ನಾವೆಲ್ಲ ಈಗ ನಿರ್ಧಾರ ಆಯ್ತು, ನಾವೆಲ್ಲ ತಾಲೂಕ್ ಮಟ್ಟದಲ್ಲಿ ಇನ್ನ ಸಂಘಟನೆಗಳಿಗೆ ಮುಂದುವರಿತೀವಿ. ತಾಲೂಕ್ ಮಟ್ಟ ಆದ್ಮೇಲೆ ಪಂಚಾಯತಿ ಲೆವೆಲು ಕೂಡ ಇವೆಲ್ಲ ಸಂಘಟನೆಗಳು, ನಾವೆಲ್ಲ ಒಕ್ಕಟ್ಟುಗಳು, ನಮ್ಮ ಕಾಂಗ್ರೆಸ್ ಪಕ್ಷ ಇವೆಲ್ಲ ಸೇರಿ ಸಂಘ ಈ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದೆ. ಅದಕ್ಕೆ ಇವತ್ತೇನು ನಮ್ಮೆಲ್ಲ ಸಂಘಟಕರು ತಾವು ನಿಗದಿಯಂತೆ, ಯಾಕಂದ್ರೆ ಅವ್ರಿಗೆ ಸಮಯನೇ ಇದ್ದಿಲ್ಲ, ಮೊನ್ನೆ ಅವರೆಲ್ಲ ನಿರ್ಧಾರ ಮಾಡಿದ್ರು. ನಿರ್ಧಾರ ಮಾಡಿದ ತಕ್ಷಣನ ಇವತ್ತಿತ್ತ ಎಲ್ಲ ಒಂದು ಒಂದು ಒಂದುಗೂಡಿ ಒಮ್ಮತ್ತಿಂದ ಇದೊಂದು ಸಂಘಟನೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತೀನಿ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಪ್ರತಿಭಟನೆ ಮಾಡಕ್ಕೆ ಇಷ್ಟಪಡ್ತೀರಿ? ಅವ್ರೇನು ಏನು ಪ್ರತಿಭಟನೆ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾರಿಗೆ?
ಅಮಿತ್ ಶಾ.
ಅಮಿತ್ ಶಾ ಅವ್ರಿಗೆ? ಅಮಿತ್ ಶಾ ಅಲ್ಲ, ನಾವು ದೇಶದ ಪ್ರಧಾನಮಂತ್ರಿ ಕುರ್ಚಿ ಇಳಿಯಕ್ಕಿಂತ ಇಳಿಯುತನಾನು ಈ ಹೋರಾಟ ಇರ್ತೈತೆ ಅಂತ.
ಆಮೇಲೆ ಇನ್ನೊಂದು, ನಾವು ಶಾಂತಿಯುತವಾಗಿ ಮಾಡ್ತೀವಿ, ಇನ್ನೊಬ್ಬರ ಕಡೆ ನಾವು ಒತ್ತಾಯ ಪೂರ್ವಕವಾಗಿ ನಾವು ಯಾರಿಗೂ ಅಂಗಡಿ ಮುಂಗಟ್ಟುಗಳನ್ನ ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಆದ್ರೆ ಒತ್ತಾಯ ಪೂರ್ವಕವಾಗಿ ಬಂದ್ ಬಂದ್ ಮಾಡಿದ್ರು ಮಾತ್ರ ಮಾಡಿದ್ರ
ಈಗ ನಾವು ಒತ್ತಾಯಪೂರ್ವಕ ಯಾರಿಗೂ ಹೇಳಿಲ್ಲ, ಎಲ್ಲ ಶಾಂತ ರೀತಿಯಿಂದ ಯಾರು ನಿಮ್ಮ ದಿನನಿತ್ಯ ವಹಿವಾಟು
ಇಲ್ಲ, ಪ್ರೆಸ್ ಮೀಟ್ ಒಳಗೆ ಹೇಳಿದ್ರಿ ಸರ್. ಸಂಘಟ ಈಗೇನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅವರೇ ಹೇಳಿದ್ರು ಸರ್, ನಾವು ಯಾರಿಗೂ ಒತ್ತಾಯ ಪೂರ್ವಕ.
ಈ
ಬಹುಶಃ ತಮಗೆಲ್ಲ ನೆನಪಿಸ್ತೀನಿ, ದೇಶ ಸ್ವಾತಂತ್ರ್ಯ ಆಗೋಕ್ಕಿಂತ ಪೂರ್ವದಲ್ಲಿ ಈ ಶೋಷಿತ ಜನಾಂಗ ಯಾವ ಪರಿಸ್ಥಿತಿಯಲ್ಲಿ ಬದುಕ್ತಾ ಇತ್ತು ಅನ್ನೋದು ತಮಗೆಲ್ಲ ಗೊತ್ತು. ದೇಶ ಸ್ವತಂತ್ರ ಆದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯೊಳಗ ಇಡೀ ಸಮಸ್ತ ಜನತೆ ಇವತ್ತು ಬಹಳಷ್ಟು ಸ್ವಾಭಿಮಾನದಿಂದ ಮಾನವೀಯ ಮೌಲ್ಯಗಳನ್ನ ಬದುಕಕತ್ತೈತೆ ಅನ್ನೋದಾದ್ರೆ ಅದು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥ ಮಾತನ್ನ ನಾವು ಬಹಳಷ್ಟು ಇವತ್ತು ಅಭಿಮಾನ ಪಟ್ಕೊಂಡು ಹೇಳ್ಬೇಕಾಗ್ತದ. ಎಲ್ಲೋ ಒಂದ್ ಕಡೆ ಏನು ಅಮಿತ್ ಶಾ ಅವರು ಅವರು ಒಂದು ಪೂರ್ವಾಗ್ರಹ ಪೀಡಿತರಾಗಿ ಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಜನಾಂಗ ಅದೇ ರೀತಿ ಬದುಕಬೇಕಂತಕ್ಕಂಥ ಒಂದು ಹುನ್ನಾರ, ಅವ್ರ ಷಡ್ಯಂತ್ರ. ಹಾಗಾಗಿ ಅಂಬೇಡ್ಕರ್ ಅಂದ್ರೆ ಅವ್ರಿಗೆಲ್ಲ ಒಂದ್ ಕಡೆ ಅಸಹ್ಯ ಅಂತಕ್ಕಂಥ ಭಾವನೆಯಿಂದ ಅವ್ರು ಮಾತನಾಡಿರ್ತಕ್ಕಂಥದ್ದಿಲ್ಲಿ ವ್ಯಕ್ತವಾಗ್ತಾರೆ. ನಿನ್ನ ಸ್ವರ್ಗ ನೀನೇ ಇಟ್ಕೋ, ನಮಗೆ ಅಂಬೇಡ್ಕರ್ ಅಂದ್ರೆ ಸ್ವರ್ಗ, ಅಂಬೇಡ್ಕರ್ ಅಂದ್ರೆ ನಮಗೆ ಅನ್ನ, ಅಂಬೇಡ್ಕರ್ ಅಂದ್ರೆ ನಮಗೆ ಶಕ್ತಿ, ಅಂಬೇಡ್ಕರ್ ಅಂದ್ರೆ ನಮಗೆ ಸ್ವಾಭಿಮಾನ, ಅಂಬೇಡ್ಕರ್ ನಮ್ಮ ಉಸಿರು, ಅಂಬೇಡ್ಕರ್ ಅಂದ್ರೆ ಈ ದೇಶದ ಅಸ್ಮಿತೆ ಅಂತಕ್ಕಂಥ ಮಾತನ್ನ ಹೇಳಿಕ್ ಬಹಳ ಹೆಮ್ಮೆ ಅನಿಸ್ತದ ಬಾ. ಹಾಗಾಗಿ ಏನ್ ಇವತ್ತು ಅಮಿತ್ ಶಾ ಹೇಳಿರ್ತಕ್ಕಂಥ ಹೇಳಿಕೆಯನ್ನ ಗದಗ ಜಿಲ್ಲೆಯ ಸಮಸ್ತ ದಲಿತ ಏನು ಅಲ್ಪಸಂಖ್ಯಾತ ದಲಿತ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ಇವತ್ತು ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಇಲ್ಲಿವರೆಗೂ ನಾವು ಬಂದ್ ಕಾರ್ಯಕ್ರಮವನ್ನ ಮಾಡಿದ್ವಿ. ಎಲ್ಲ ವ್ಯಾಪಾರಸ್ಥರು ಇವತ್ತು ಬಡ ಕೂಲಿ ಕಾರ್ಮಿಕರ ಆದಿಯಾಗಿ ಎಲ್ಲ ವರ್ಗದ ಜನತೆ ಈ ಒಂದು ಬಂದ್ಗೆ ಎಲ್ಲರೂ ಆ, ಬಹಳಷ್ಟು ಆತ್ಮೀಯತೆಯಿಂದ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಈ ಬಂದ್ ಯಶಸ್ವಿ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆದಷ್ಟು ಬೇಗ ಸನ್ಮಾನ್ಯ ಘನವೆತ್ತ ರಾಷ್ಟ್ರಪತಿಜಿಯವರು ಮತ್ತು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಮೋದಿ ಸಾಹೇಬರು ಸಹಿತವಾಗಿ ಅಮಿತ್ ಶಾ ಹೇಳಿಕೆಯನ್ನ ಅವರು ಕೂಡ ಖಂಡಿಸಿ ತಕ್ಷಣ ಅವರಿಂದ ರಾಜೀನಾಮೆ ಪಡಿಬೇಕು, ಅಮಿತ್ ಶಾ ಅವರು ಬಹಿರಂಗವಾಗಿ ಕ್ಷಮೆಯನ್ನು ಕೇಳಬೇಕಂತಕ್ಕಂಥದ್ದನ್ನ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.